ಹಾಯ್ ಹಲೋ ನಮಸ್ಕಾರ kalaburagi ಮಂದಿಗೆ. ನಾವಿವತ್ತು ಬಂದಿದ್ದೀವಿ ನಮ್ಮ kalaburagi ಯಲ್ಲಿರುವಂಥ life style men's ವೇರ್ಗೆ. ಇವ್ರ ಶಾಪಲ್ಲಿ ನಿಮಗೆ ಬಟ್ಟೆ ಮೇಲೆ ಆಫರ್ ಕೊಡ್ತಾ ಇದ್ದಾರೆ. ಏನು ಆಫರ್ ಅಂತ ಈ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಹಜಾರ್ ರೂಪಾಯಿ ಮೂರು ಪೀಸ್ ರೀ. ಬೆಸ್ಟ್ ಕ್ವಾಲಿಟಿ ಫೇಬ್ರಿಕ್ ನೋಡ್ಬೋದು. ಹಜಾರ್ ರೂಪಾಯಿ ಮೂರು ಪೀಸು ಪ್ಯಾಂಟ್ಸ್. ಇದು ನಿಮಗೆ ಸೈಜ್ ಇರ್ತಾವ ಇಪ್ಪತ್ತೆಂಟು ಹಿಡ್ಕೊಂಡು ಮೂವತ್ತಾರು ತಕದ. Any three formal pant just ನಿಮಗೆ ಹನ್ನೆರಡು. ಇದು ಎಷ್ಟು ಹೇಳ್ರಿ? ಜಸ್ಟ್ ನಿಮಗೆ ಹಜಾರ್ ರೂಪಾಯಿ ನಾಲ್ಕು. ಎನಿ ಫೋರ್ ಶರ್ಟು ಜಸ್ಟ್ ನಿಮಗೆ ತೌಸಂಡ್ ರುಪೀಸ್. ಇದು ನಿಮಗೆ ಸೈಜ್ ಇರ್ತಾವ ಎಸ್ ಹಿಡ್ಕೊಂಡು ಡಬಲ್ ಎಕ್ಸ್ ತನಕ ತೌಸಂಡ್ ಅಬೌವ್ ಪ್ರೈಸ್ ಅದ. ನಂಬಲ್ಲಿ just only four hundred rupees. One piece four hundred price ಕೊಡ್ತೀವಿ. ಓನ್ಲಿ ನಿಮ್ಗೆ ಕುರ್ತಾ ಬೇಕಂದ್ರೆ ಜಸ್ಟ್ ನಿಮ್ಗೆ ಏಳ್ನೂರು ರೂಪಾಯಿ ಕುರ್ತಾ ಕೊಡ್ತೀವಿ.
ಹಾಂ ರೀ.
ನಾನು Santosh, life style shop owner. ನಮ್ಮ ಶಾಪಿನ ಅಡ್ರೆಸ್ ತೋರಿಸ್ತೀನಿ ಬರ್ರಿ. ನೋಡ್ಬೋದು ನೀವು, ಇದು ಚೈನಾ ಕಾಂಪ್ಲೆಕ್ಸ್ ಇದೆ. ಇದು ಚೈನಾ ಕಾಂಪ್ಲೆಕ್ಸ್ ಬ್ಯಾಕ್ ಸೈಡೇ ಒಂದು ಕಾಂಪ್ಲೆಕ್ಸ್ ಇದೆ, ಯಾವುದು ಕ್ಲಾಸಿಕ್ ಕಾಂಪ್ಲೆಕ್ಸ್ ಅಂತೇಳಿ ನೋಡ್ಬೋದು. ಕ್ಲಾಸಿಕ್ ಕಾಂಪ್ಲೆಕ್ಸು ಇದ್ರಾಗೆ ನಮ್ಮ shop ತೋರಿಸ್ತೀನಿ ಬರ್ರಿ ಎಲ್ಲ ನಮ್ಮ shop ಅಂತ. ಇದು ಸೆಂಟ್ರಲ್ ಲೆಫ್ಟ್ ಅದ, ಇದು ಸೆಂಟ್ರಲ್ ಲೆಫ್ಟ್ ಅದ ರೀ. ಓಕೆ, ಇಲ್ಲಿಂದ ಒಳಗಡೆ ಬಂದ್ರೆ ನೀವು ನಮ್ಮ ಬ್ಯಾನರ್ ನೋಡ್ರಿ, ಬ್ಯಾನರ್ ಸೆಂಟ್ರಲ್ ಲೆಫ್ಟ್ ಬ್ಯಾನರ್ ಹಾಕೊಂಡು life style ಅಂತೇಳಿ. ಜಸ್ಟ್ ನೀವು ಒಳಗಡೆ ಮ್ಯಾಕ್ ಬಂದ್ರಲ್ಲ, ರೈಟ್ ಸೈಡಿಗೆ ಬಂದ ತಕ್ಷಣ, ರೈಟ್ ಸೈಡ್ ಬಂದ ತಕ್ಷಣ ಇದೇ ನಮ್ಮ shop ಅದ, ನೋಡ್ಬೋದು ನೀವು. ಇದು ನಮ್ಮ shop ಅದ life style ಅಂತೇಳಿ. ಇದು ನಮ್ಮ ಅಡ್ರೆಸ್. ಬನ್ನಿ, ನಮ್ಮ shop ತೋರಿಸ್ತೀನಿ ಬನ್ನಿ. ನಮಸ್ಕಾರ ಎಲ್ರಿಗೂ. ನಮ್ಮ ಶಾಪ್ನಾಗ ಒಂದು ಆಫರ್ ಹಾಕಿವಿ, ಆಫರ್ ತೋರಿಸ್ತೀನಿ ಬರ್ರಿ. ಹೊಸ ಮಂದಿಗೆ ಏನು ಆಫರ್ ತೋರಿಸ್ತೀನಿ ಬರ್ರಿ. ಎನಿ ತ್ರೀ ಫಾರ್ಮಲ್ ಪ್ಯಾಂಟ್ಸ್, ಇದು ನಿಮಗೆ ಸೈಜ್ ಇರ್ತಾವ ಇಪ್ಪತ್ತೆಂಟು ಹಿಡ್ಕೊಂಡು ಮೂವತ್ತಾರು ತಕದ. Any three formal pants just ನಿಮಗೆ ಹನ್ನೆರಡು ರೂಪಾಯಿ ಅದ. ಅದು ತೊಗೊಂಡವ್ರಿಗೆ ನಿಮಗೆ ಒಂದು ಗಾಗಲ್ ಆದ್ರೂ ಫ್ರೀ ಕೊಡ್ತೀವಿ, ಇಲ್ಲಾಂದ್ರೆ ನಿಮಗೊಂದು ವ್ಯಾಲೆಟ್ ಆದ್ರೂ ಫ್ರೀ ಕೊಡ್ತೀವಿ. ರೇಟ್ ಏನು ಹೇಳ್ರಿ? ಜಸ್ಟ್ ನೀವು ಹನ್ನೆರಡು ರೂಪಾಯಿ ಮೂರು ಪ್ಯಾಂಟ್. ಇನ್ನೊಂದು ಆಫರ್ ತೋರಿಸ್ತೀನಿ ಬರ್ರಿ ನಿಮಗೆ. ನಮ್ಮ ಶಾಪ್ನಾಗ ಕೊರಿಯನ್ ಟಿ ಶರ್ಟ್ಸ್ ಅವ ರೀ. ಇದು ಎಷ್ಟು ಹೇಳ್ರಿ? ಜಸ್ಟ್ ನಿಮಗೆ ಹಜಾರ್ ರೂಪಾಯಿ ನಾಲ್ಕು. ಹಜಾರ್ ರೂಪಾಯಿ ನಾಲ್ಕು ತೊಗೊಂಡು ಒಂದು ಫ್ರೀಯಾಗಿ ಕೊಡ್ತೀವಿ ನಿಮಗೆ. ಓಕೆ, ಇದು ನಮ್ಮ ಆಫರ್ ಅದ ರೀ. ನೋಡಿ, ಶರ್ಟಿನ ಆಫರ್ ನೋಡ್ರಿ. ಎನಿ ಫೋರ್ ಶರ್ಟು ಜಸ್ಟ್ ನಿಮಗೆ ತೌಸಂಡ್ ರುಪೀಸ್. ಇದು ನಿಮಗೆ ಸೈಜ್ ಇರ್ತಾವ ಎಸ್ ಹಿಡ್ಕೊಂಡು ಡಬಲ್ ಎಕ್ಸ್ ತನಕ ಸ್ಟಾಕ್ ಅದ. ಸ್ಟಾಕ್ ಬಹಳಷ್ಟು ಅದ. ನೆಕ್ಸ್ಟ್ ಆಫರ್ ನೋಡ್ರಿ.
ಇದು ನೋಡಿ, ಇದು ಟೂ ಇನ್ ಒನ್ ಜಾಕೆಟ್ ಅದ. ಇದ್ರ ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟ್ನಾಗ ಎಲ್ಲರೂ ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬತ್ನೂರು ತನಕ ಮಾರ್ಲತ್ತಾರ. ನಂಬಲ್ಲಿ ಜಸ್ಟ್ ಓನ್ಲಿ ನಿಮಗೆ ಫೈವ್ ಫಿಫ್ಟಿ. ಓಕೆ, ಇದರ ನಿಮಗೆ ಸ್ಟಾಕ್ಸು ಕಲರ್ಸು ಭಾಳ ಅದ. ಇದು ನಿಮ್ಗೆ ಸೈಜ್ ಬರ್ತಾವ ಎಲ್ ಹಿಡ್ಕೊಂಡು ಡಬಲ್ ಎಕ್ಸ್ ಎಲ್ ತನಕ ಅದ. ಇದು ಆಫರ್ ನೋಡ್ರಿ. ಇದು ಪ್ರೀಮಿಯಂ ಕ್ವಾಲಿಟಿ ಶರ್ಟ್ ಅದ. ಇದು ಸಿತಾರಾ ಫ್ಯಾಬ್ರಿಕ್ ಶರ್ಟ್ ಅದ. ಒಳ್ಳೆ ಬೆಸ್ಟ್ ಕ್ವಾಲಿಟಿ ಶರ್ಟ್ ಅದ ಇದು. ಮಾರ್ಕೆಟ್ನಾಗ ಇದ್ರದ್ದೆಲ್ಲ ಪ್ರೈಸ್ ನಿಮಗೆ ತೌಸಂಡ್ ಅಬೌವ್ ಪ್ರೈಸ್ ಅದ. ನಂಬಲ್ಲಿ just only four hundred rupees. One piece four hundred rupees. Above ನೀವು ತ್ರೀ ಪೀಸ್ ತೊಗೊಂಡ್ರೆ ಹನ್ನೆರಡು ನೂರು ರೂಪಾಯಿ ನೀವು ಮೂರು ಪೀಸ್ ಕೊಡ್ತೀವಿ. ಅದನ್ನು ವಿತ್ ಗಿಫ್ಟ್ ಕೊಡ್ತೀವಿ. ಗಿಫ್ಟ್ ಏನಪ್ಪ ಅಂದ್ರೆ ನಿಮಗೆ ಒಂದು ವ್ಯಾಲೆಟ್ ಫ್ರೀಯಾಗಿ ಕೊಡ್ತೀವಿ. ಬಂದು ಫ್ರೀಯಾಗಿ ತೊಗೋಬೋದು. ಮೂರು ಶರ್ಟಿಗೆ ಹನ್ನೆರಡು ನೂರು ರೂಪಾಯಿ, ಒಂದು ವ್ಯಾಲೆಟ್ ಫ್ರೀಯಾಗಿ ಕೊಡ್ತೀವಿ. ನಮ್ಮ ಶಾಪಿನ ಅಡ್ರೆಸ್ ಅಂತ ನಿಮ್ಗೆ ಎಲ್ಲರಿಗೂ ಹೇಳಿದ್ದೀನಿ ನೋಡಿ. ಸ್ಟಾಕ್ ನೋಡ್ರಿ, ಭಾಳ ಸ್ಟಾಕ್ ಅದ. ಎಲ್ಲ ನಮ್ದು ಓನ್ ಪ್ರೊಡಕ್ಷನ್ ಅದ. ಎಲ್ಲ ನಾವು ಓನ್ ರೆಡಿ ಮಾಡ್ತೀವಿ. ಶರ್ಟ್ ಅಲ್ಲಿ, ಟೀ ಶರ್ಟ್ಸ್ ಅಲ್ಲಿ, ಫಾರ್ಮಲ್ಸ್ ಅಲ್ಲಿ ಎಲ್ಲ ನಮ್ದು ಓನ್ ಪ್ರೊಡಕ್ಷನ್ ಅದ. ನಮ್ದು ಯೂನಿಟ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅದ. ಓಕೆ
ಇದು ಆಫರ್ ಎಷ್ಟು ದಿವಸ ಇರುತ್ತೆ ಅಣ್ಣ ಇದು?
ಬ್ರದರ್, ಏನು ನೋಡಿ, ಶರ್ಟಿನ ಆಫರು, ಪ್ಯಾಂಟಿನ offer twenty four into seven. ನಿಮ್ಗೆ ಯಾವಾಗಲೂ ಬರ್ರಿ, ಈ ಆಫರ್ ವೆಟ್ ನಮ್ಮಲ್ಲಿ.
ಓಕೆ
ಹಜಾರ್ ರೂಪಾಯಿ ನಾಲ್ಕು shirt twenty four into seven ಅದ ರೀ. ಯಾವಾಗಲೂ ಬಂದು ಒಯ್ರಿ. ಮತ್ತು ಪ್ರೀಮಿಯಂ ಕ್ವಾಲಿಟಿ ಫಾರ್ಮಲ್ ಶರ್ಟು ಬಾರಶ್ ರೂಪಾಯಿ ಮೂರು ಅವರಿ. ಇವು ನಿಮಗೆ ಕಂಟಿನ್ಯೂ ಇರುತ್ತೆ ಆಫರ್ ಅದು ನಿಮ್ಗೆ.
ಓಕೆ ಅಣ್ಣ, ಇದು ಜಾಕೆಟ್ದು
ಜಾಕೆಟ್ಸ್ ಸ್ಟಾಕ್ ಇರೋವರೆಗೆ ಅದ ರೀ.
ಸ್ಟಾಕ್?
ಸ್ಟಾಕ್ ಅಂದ್ರೆ ಸ್ಟಾಕ್ ಬರ್ತದೆ ಸರ್, ಬರ್ತದೆ.
ಓಕೆ ಓಕೆ
ನೋಡ್ರಿ ಜಾಕೆಟ್ ನೋಡ್ರಿ ನಿಮ್ಗೆ.
ಟೂ ಇನ್ ಒನ್ ಬರುತ್ತಾ ಇದು?
ಹಾಂ, ಟೂ ಇನ್ ಒನ್ ಸರ್ ತೋರಿಸ್ಲ ಸರ್ ಯಾವ ಸರ್ ಅಂತೇಳಿ ತೋರಿಸ್ತೀನಿ ಸರ್.
ಹಾಂ, ತೋರಿಸಿ ಸರ್ ಒಂದು.
ಇದು ಇದು ಟೂ ಇನ್ ಒನ್ ಜಾಕೆಟು. ಇದ್ರ ಮಾರ್ಕೆಟ್ನಾಗೆಲ್ಲ ಒಂಬತ್ತು ನೂರು ತೌಸಂಡ್ ತನಕ ಮಾರ್ಲತ್ತಾರ. ನಮ್ಮಲ್ಲಿ just only six fifty rupees. ಎಷ್ಟು? ಸಿಕ್ಸ್ ಫಿಫ್ಟಿ ರುಪೀಸ್. ತೋರಿಸ್ತೀನಿ, ಎರಡು ಸೈಡ್ ಹಾಕೋಬೋದು ನೀವು. ಟೂ ಇನ್ ಒನ್ ಜಾಕೆಟ್ ಅದ ಇದು, ನೋಡ್ಬೋದು ನೀವು. ಕ್ವಾಲಿಟಿ ಮಾತ್ರ ಎ ಒನ್ ಅದ. ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ಫ್ಯಾಬ್ರಿಕ್ ಅದ ಇದು. ಚಳಿಗಾಲಕ್ಕೆ ಮಳೆಗಾಲಕ್ಕೆ ಬೆಸ್ಟ್ ಕ್ವಾಲಿಟಿ ಅದ ರೀ. ನೋಡ್ರಿ, ನಿಮ್ಗೆ ಎರಡು ಸೈಡ್ ಕಿಶಗಳು ಅವ ರೀ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಕಿಶ ಅವ ರೀ. ನೋಡ್ಬೋದು, ಎರಡು ಸೈಡ್ ಹಾಕೋದು, ಜಾಕೆಟ್ ಹಾಕೋಬೋದು. ಇಲ್ಲ ನೋಡ್ರಿ, ಎರಡು ಸೈಡ್ ಹಾಕೋಬೋದು. ಎರಡು ಸೈಡ್ ನಿಮ್ಗೆ ಕಿಶಗಳವ. ಇದ್ರ ಪ್ರೈಸ್ ಬಂದ್ಬಿಟ್ಟು just only six fifty rupees. ಇದ್ರ ನಿಮ್ಗೆ ಆರರಿಂದ ಏಳು ಕಲರ್ಸ್ ಅವ ರೀ. ಒಂದ್ಸಲ ಶಾಪಿಗೆ ಬರ್ರಿ, ಒಂದ್ಸಲ ವಿಸಿಟ್ ಮಾಡಿರಿ, ಸ್ಟಾಕ್ ನೋಡ್ಕೊಂಡು ತೊಗೊಬಿಡೋಕೆ.
ಓಕೆ ಅಣ್ಣ.
ಸೊ ಇದು ನಮ್ಮಲ್ಲಿ ಆಫರ್ ಅದ ರೀ. ಇದು ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿ ಟೀ ಶರ್ಟ್ಸ್ ಅವ ರೀ.
ಹಾಂ
ಇವೆಲ್ಲ ಹೆವಿ ಕ್ವಾಲಿಟಿ ಟಿ ಶರ್ಟ್ಸ್ ಅವ.
ಹಾಂ
ಫುಲ್ ಟ್ರೆಂಡಿಂಗ್ ಟಿ ಶರ್ಟ್ಸ್ ಬರ್ತಾವ ರೀ.
ಇವು ನಿಮ್ಗೆ ಹಜಾರ್ ರೂಪಾಯಿ ಮೂರು ಪೀಸ್ ರೀ. ಬೆಸ್ಟ್ ಕ್ವಾಲಿಟಿ ಫ್ಯಾಬ್ರಿಕ್ ನೋಡ್ಬೋದು ನೀವು, ಬೆಸ್ಟ್ ಫ್ಯಾಬ್ರಿಕ್ ಅದ ಇದು. ಇದ್ರ ನಿಮ್ಗೆ ಕಲರ್ಸ್ ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ ಇರ್ತಾವೆ ರೀ. ಎಲ್ಲ ವೀಡಿಯೋದಾಗ ನಾವು ಕವರ್ ಮಾಡೋಕ್ಕಾಗಲ್ಲ. ನೋಡ್ಬೋದು ನೀವು, ಈ ಥರ ಎಲ್ಲ ಒಳ್ಳೆ ಒಳ್ಳೆ ಪ್ರಿಂಟಿಂಗ್ ಬರ್ತಾವೆ ರೀ. ಇವೆಲ್ಲ ಜಸ್ಟ್ ಓನ್ಲಿ ನಿಮ್ಗೆ ಹಜಾರ್ ರೂಪಾಯಿ ಮೂರು ಪೀಸು, ತೌಸಂಡ್ ರುಪೀಸ್ ಮೂರು ಪೀಸು.
ತೌಸಂಡ್ ರೂಪಾಯಿಗೆ ಮೂರು ಪೀಸು. ಹ್ಞೂ, ಇದು ರೆಗ್ಯುಲರ್ ಇರುತ್ತಾನೆ ಇದು ಆಫರು?
ಹಾಂ, ಇದು ರೆಗ್ಯುಲರ್ ಆಫರ್ದು.
ಹ್ಞೂ
ಈ ಥರ ಎಲ್ಲ ಬೇರೆ ಬೇರೆ ಪ್ರಿಂಟೆಡ್ ಬರ್ತಾವೆ ರೀ. ಇದು ನಿಮ್ಗೆ ಹಜಾರ್ ರೂಪಾಯಿಗೆ ಮೂರು ಪೀಸು.
ಹ್ಞೂ ಹ್ಞೂ.
ಆಮೇಲೆ ಸೀಸನ್ ಬಂತು, ಮ್ಯಾರೇಜ್ ಸೀಸನ್ ಬಂತು, ಅದಕ್ಕೋಸ್ಕರ ನಮ್ಮ ಹತ್ರ ಲಖನವಿ ಕುರ್ತಾಗಳು ತೊಗೊಂಬಂದು ನೋಡ್ಬೋದು ನೀವು. ಇದು ಸ್ಟಾಕ್ ನಮ್ಮಲ್ಲಿ ಇರುತ್ತೆ ಎನಿ ಟೈಮು. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಸಿಕ್ಸ್ ಕಲರ್ಸ್ ಅವ ಇದ್ರಾಗ ನೋಡ್ಬೋದು. ಕಲರ್ ಮಾತ್ರ ಬೆಸ್ಟ್ ಬೆಸ್ಟ್ ಕಲರ್ಸ್ ಅವ ರೀ, ನೋಡ್ಬೋದು. ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಒಂದು ಮರೂನು, ಒಂದು ಬ್ಲೂ, ಎಲ್ಲೋ ರೀ. ಈ ಥರ ನಿಮ್ಗೆ ಮ್ಯಾರೇಜ್ಗೋಸ್ಕರ ಸ್ಪೆಷಲ್ ಸ್ಪೆಷಲ್ ಕುರ್ತಾಗಳು ರೀ, ಲಕ್ನೋ ಕುರ್ತಾಗಳು. ಭಾರಿ ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ಪ್ರೈಸ್ನಾಗ ಅದ. ಇದು ನಿಮ್ಗೆ ಪ್ರೈಸ್ ಬಂದುಬಿಟ್ಟು ಜಸ್ಟ್ ಓನ್ಲಿ ನಿಮ್ಗೆ ಒಂಬತ್ತು ನೂರು ರೂಪಾಯಿ ಕುರ್ತಾ ಪೈಸಮ್ಮ ಕೊಡ್ತೀವಿ. ಓನ್ಲಿ ನಿಮ್ಗೆ ಕುರ್ತಾ ಬೇಕಂದ್ರೆ ಜಸ್ಟ್ ಓನ್ಲಿ ನಿಮ್ಗೆ ಏಳ್ನೂರು ರೂಪಾಯಿ ಕುರ್ತಾ ಕೊಡ್ತೀವಿ. ಮ್ಯಾರೇಜ್ಗೋಸ್ಕರ ಸ್ಪೆಷಲ್ ತರಿಸಿದ್ದೀವಿ. ಇದೇ ಥರ ನಮ್ಮ ಐಡಿಗೆ ಸಪೋರ್ಟ್ ಮಾಡಿರಿ. ಐಡಿಗೆ ನಮ್ಗೆ ಫಾಲೋ ಮಾಡಿ ಬಂದು ನೋಡ್ರಿ, ಎಲ್ಲರಿಗೂ ಫಾಲೋ ಮಾಡಿ ಬಂದು ಒಂದು ಗಾಗಲ್ ಫ್ರೀಯಾಗಿ ಕೊಡ್ತೀವಿ. ಒಂದು ಏನು ಬಿ ಪರ್ಚೇಸ್ ಮಾಡಿರಿ ಬಿಡ್ರಿ, ಫಾಲೋ ಮಾಡಿದ್ರೆ ಒಂದು ಗಾಗಲ್ ಫ್ರೀಯಾಗಿ ಕೊಡ್ತೀವಿ. ಒಂದ್ಸಲ ಎಲ್ಲರೂ ಶಾಪಿಗೆ ವಿಸಿಟ್ ಮಾಡಿರಿ. ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you so much.